ಈ ನಮ್ಮ ಕಿಟ್ಟ ಯುವಕರ ಪಡೆಯಿಂದ ನಾವು ಸಾಹಿತ್ಯ ಸಾಮ್ರಾಟ್ ಅಣ್ಣಾಭಾವು ಸಾಠೆ ಅವರ ಜಯಂತಿ ಇವತ್ತು ಮೊದಲನೇ ಸಲ ನೆರವೇರಿಸಿದ್ರಿ. ಏನೋ ಅಡೆತಡೆಗಳ ತೊಂದರೆಗಳೆಲ್ಲ ಮೊದಲನೇ ಸಲ ಮಾಡ್ತಾ ಇದ್ರಿ, ಬಹಳ ಖುಷಿ ಆಯ್ತು. ನಮಗೆಲ್ಲ ಕರೆಸಿ ಇವತ್ತು ಸತ್ಕರಿಸಿದ್ರಿ, ಅದಕ್ಕೆ ಹೃತ್ಪೂರ್ವಕ ಧನ್ಯವಾದ ಕೊಡ್ತಾ, ಆ ಒಂದು ಕಾಲದಲ್ಲಿ ಸಾಹಿತ್ಯದ ಮೂಲಕ ಜನರಲ್ಲಿ ಬಡದೇಳುವಂತ ಒಂದು ಕಿಚ್ಚನ್ನ ತುಂಬಿದ ಯಾರಾದ್ರೂ ಇದ್ರೆ ಅದು ನಮ್ಮ ಅಣ್ಣಾಭಾವು ಸಾಠೆ ಅವರು ಅಂತ ಹೇಳ್ಬೋದು. ಹಾಗೆ ನಿಮಗೆಲ್ಲ ಗೊತ್ತಿದಿರ್ಬೋದು, ಶಾಲಾ ಕಾಲೇಜುಗಳ ಕಲ್ತಂತ ವಿದ್ಯಾರ್ಥಿ ಅವನೇನೋ ಸಮಾಜಕ್ಕೆ ಕೊಡುಗೆ ಕೊಡ್ಬೋದ್ರಿ. ಬರೀ ಒಂದೂವರೆ ದಿವಸ ಶಾಲೆಗೆ ಹೋದವರು ಇಡೀ ಭಾರತ ದೇಶಕ್ಕೆ ಒಂದು ಲೋಕಶಾಹಿರಾಗ ಕಾಣ್ತಾರೆ. ಬಾಬಾ ಸಾಹೇಬರು ದಲಿತ ಸೂರ್ಯ ಅಂತ ಹೇಳ್ತೀವಿ, ಎರಡನೇ ಕಣ ನಮ್ಮ ಅಣ್ಣಾಭಾವು ಸಾಠೆ ಅಂತ ಹೇಳ್ತೀವಿ. ಅಂದ್ ಬಾಬಾ ಸಾಹೇಬರಿಗೆ ಗುರುವಾಗಿ ಮಾರ್ಗದರ್ಶಕರಾಗಿ ಯಾರೋ ಒಬ್ರು ಬ್ರಾಹ್ಮಣ ಸಿಕ್ಕಿದ್ರಿ. ನಮ್ಮ ಅಣ್ಣಾಭಾವು ಸಾಠೆ ಅವ್ರಿಗೆ ಅಂದು ಯಾರು ಗುರು ಸಿಕ್ಕಿಲ್ಲ, ಯಾರು ಮಾರ್ಗದರ್ಶಕ ಸಿಕ್ಕಿಲ್ಲ. ಒಂದ್ ವೇಳೆ ಅವ್ರಿಗೆ ಸಿಕ್ತಿದ್ರಂದ್ರೆ ಇವತ್ತು ನಾವು ಅಣ್ಣಾಭಾವು ಸಾಠೆ ಅವ್ರನ್ನ ದೊಡ್ಡ ಸ್ಥಾನದಲ್ಲಿ ನೋಡ್ಬೋದಾಗಿತ್ತೇನೋ ಅಂತ. ಬಾಬಾ ಸಾಹೇಬ್ರ ಜೊತೆ ಜೊತೆಯಾಗಿ ಇನ್ನೊಂದು ಮುಖ ದಲಿತರದು ಕಾಣಿಸ್ತಿತ್ತೇನೋ ಅಂತ ಅನ್ನೋ ಒಂದು ನೋವು. ಬಾಬಾ ಸಾಹೇಬ್ರ ಜೊತೆ ಜೊತೆಯಾಗಿ ದಲಿತರ ಏಳಿಗೆಗಾಗಿ ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿ ಸಮಾಜದ ಬದಲಾವಣೆಗಳನ್ನು ಬಯಸುವೋಸ್ಕರ ಸಾಹಿತ್ಯದ ಮೂಲಕ, ಬರವಣಿಗೆ ಮೂಲಕ ಏನಪ್ಪಾ ಅಂದ್ರೆ ಅಣ್ಣಾಭಾವು ಸಾಠೆ ಅವರು ಇಡೀ ಭಾರತ ದೇಶದ ದೀನದಲಿತರ ಕಷ್ಟ ನೋವುಗಳನ್ನು ಹೇಳುವಂತ ಪ್ರಯತ್ನ ಆಗಿದೆ. ಆಮೇಲೆ ಬದಲಾವಣೆಯ ಒಂದು ಶಿಖರವನ್ನ, ಬದಲಾವಣೆ ಗಾಳಿಯನ್ನ ಆ ಒಂದು ಸನ್ನಿವೇಶದಲ್ಲಿ ನಮ್ಮ ಅಣ್ಣಾಭಾವು ಸಾಠೆ ಅವರು ಮಾಡಿದ್ರು ಅಂತ ಹೇಳ್ಬೋದು. ಅಂತ ಒಂದು ಸಮಾಜದಲ್ಲಿ ಇಂದು ನಾವೆಲ್ಲ ಹುಟ್ಟಿದೀವಿ. ಆ ಸಮಾಜದಲ್ಲಿ ಹುಟ್ಟಂತ ನಾವೆಲ್ಲರೂ ತುಂಬಾ ಭಾಗ್ಯವಂತರು, ಪುಣ್ಯವಂತರು. ಆದ್ರೆ ನಮ್ಮ ಕರ್ತವ್ಯ ಏನ್ರಿ? ನಾವು ಅವ್ರಂಗ್ ವಿದ್ಯಾವಂತರಾಗ್ಬೇಕಾ? ನಾವು ಅವ್ರಂಗ ಅವ್ರಂಗ್ ಶಾಲೆ ಕಲಿಬೇಕಾ? ಕೆಲಸ ಯಾರು ಮಾಡ್ತಾರೆ? ಬೇರೆ ಪ್ರಾಣಿಗಳು ಹುಟ್ಟಿದ ಮೇಲೆ ಬದುಕ್ಲತ್ತಾವ, ಸಾಯವರೆಗೆ ಬದುಕ್ಲತ್ತಾವ್ರಿ. ಆದ್ರೆ ನಾವು ಬದುಕ ಬದುಕ ಬೇರೆ ಇರ್ಬೇಕಲ್ಲ. ಹಾಗಾಗಿ ನಮ್ಮ ಮಕ್ಕಳಿಗೆ ದಯಮಾಡಿ ತಾಯಂದ್ರು ಅಲ್ಲೆಲ್ಲಿ ಕುಂತು ಕೇಳ್ತಾ ಇದ್ರಿ, ನಮ್ಮ ಹಿರಿಯರಿದ್ರಿ, ದಯಮಾಡಿ ನಿಮ್ಮ ಮಕ್ಕಳಿಗೆ ನೀವೇನ್ ಗಳಿಸ್ಕೊಟ್ರಿ ಎಂಬುದು ಇಂಪಾರ್ಟೆಂಟ್ ಅಲ್ರಿ. ಮಕ್ಕಳಿಗೆ ಹಾಗೆ ಆಸ್ತಿ ಮಾಡಕ್ ಹೋಗ್ಬೇಡ್ರಿ. ದಯಮಾಡಿ ಮಕ್ಕಳನ್ನೇ ಆಸ್ತಿ ಮಾಡ್ರಿ. ಅಂದ್ರೆ ಮಕ್ಕಳನ್ನ ಆಸ್ತಿ ಮಾಡ್ರಿ ಅಂತಂದ್ರ ಅವ್ರ ಮೇಲೆ ಬಂಗಾರ ಹಾಕೋದಲ್ರಿ. ಮಕ್ಕಳನ್ನ ಶಿಕ್ಷಣವಂತರಾಗಿ ಮಾಡಿ, ಅವ್ರಿಗೆ ಶಿಕ್ಷಣ ಕೊಡಿ. ಆ ಶಿಕ್ಷಣ ಅವ್ರು ಪಡೆದ ಮೇಲೆ ಅವ್ರ ದಾರಿ ಅವ್ರಿಗೆ ಜೀವನದ ಉದ್ದಕ್ಕೆ ಅವ್ರಿಗೆ ಒಂದು ದಾರಿ ಸಿಗ್ತದೆ, ಅವ್ರ ಬದುಕು ಅವ್ರಿಗೆ ಕಟ್ಕೊಳಕ್ ಸಾಧ್ಯ ಆಗ್ತದೆ. ಸಮಾಜದಲ್ಲಿ ಕೆಲವರು ಬದಲಾವಣೆಗಳು ತರ್ಬೋದು.